ವಿದೇಶ ಪ್ರವಾಸಕ್ಕೆ ನಾನು ಹೋಗಿರಲಿಲ್ಲ. ನನ್ನ ಮಗಳ ಕಾಲೇಜ್ಗೆ ಅಡ್ಮಿಷನ್ ಮಾಡೋಕ್ಕೆ ನಾನು ಹೋಗಿದ್ದೆ. ಗಣೇಶನ ಹಬ್ಬ ಸ್ಟಾರ್ಟ್ ಆದಾಗಿಂದ ನಿರಂತರವಾಗಿ ಪ್ರತಿಯೊಂದು ಗ್ರಾಮಗಳಲ್ಲಿ ಗಣೇಶನ ಒಂದು ಏನು ಪೂಜಾ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡು ಮತ್ತು ಸುಮಾರು ಗ್ರಾಮಗಳಲ್ಲಿ ಗುದ್ಲಿ ಪೂಜೆಯನ್ನು ನೆರವೇರಿಸಿ ಸುಮಾರು ಹತ್ತು ದಿವಸಗಳ ಕಾಲ ನಾನು ನಿರಂತರವಾಗಿ ಇಲ್ಲೇ ಇದ್ದೆ. ನಾನು ಆರನೇ ತಾರೀಕು ಸಂಜೆ ತಲುಪಿದೆ. ಅಂದರೆ ಆರನೇ ತಾರೀಕು ಬೆಳಗ್ಗೆ ನಾನು ಹೊರಟಿದ್ದು. ಎಲ್ಲ ಏಳನೇ ತಾರೀಕು ಬೆಳಗ್ಗೆ ಬೆಳಗಿನ ಜಾವ ಆರೂವರೆಗೆ ಹೊರಟಿದ್ದು ಬೆಂಗಳೂರಿಂದ. ಸಂಜೆ ಅಲ್ಲಿ ತಲುಪುವಷ್ಟರಲ್ಲಿ ಇಲ್ಲೊಂದು ಅಹಿತಕರ ಘಟನೆ ನಡೆದಿದೆ ಅಂತ ನನಗೆ ಸುದ್ದಿ ಬಂತು ಫೋನ್ ಮುಖಾಂತರ. ಕೂಡಲೇ ನಾವು ಎಲ್ಲ ಪೊಲೀಸ್ ಅಧಿಕಾರಿಗಳಿಗೆ ತಿಳಿಸಿ ಆದಷ್ಟು ಬೇಗ ಯಾರು ತಪ್ಪಿತಸ್ಥರಿದ್ದಾರೋ ಅವ್ರ ಮೇಲೆ ಇವತ್ತು ರಾತ್ರಿನೇ ಬಂಧಿಸಿ ಕ್ರಮ ಮಾಡಬೇಕು ಅನ್ನುವಂಥದ್ದನ್ನು ಡಿಸ್ಕಷನ್ ಮಾಡ್ದೋ. ನಾನು ನಿರಂತರವಾಗಿ ಭಾಳ ಹೊತ್ತು ತಡರಾತ್ರಿವರೆಗೂ ಪೊಲೀಸ್ ಅಧಿಕಾರಿಗಳ ಜೊತೆ ಸಂಪರ್ಕದಲ್ಲೂ ಇದ್ದೆ. ರಾತ್ರೋರಾತ್ರಿ ಕಾರ್ಯಾಚರಣೆ ನಡೆದು ಅತಿ ತುರ್ತಾಗಿ ಅಷ್ಟು ಫಾಸ್ಟಾಗಿ ಕಾರ್ಯಾಚರಣೆ ಮಾಡಿ ಎಲ್ಲರನ್ನು ಬಂಧಿಸಿ ಆ ಕಾರ್ಯವನ್ನು ಪೊಲೀಸರು ಯಶಸ್ವಿಗೊಳಿಸಿದ್ದಾರೆ. ನಾನು ನಿಮ್ಮ ಮುಖಾಂತರ ಅವ್ರಿಗೆ ಅಭಿನಂದನೆ ಸಲ್ಲಿಸ್ಲಿಕ್ಕೆ ಬಯಸ್ತೇನೆ. ಯಾಕಂದರೆ ಗಂಟೆಗಟ್ಟಲೆ ತಗೊಳ್ತಾರೆ ಪೊಲೀಸರು ತಲುಪಲಿಕ್ಕೆ. ಕೆಲವೇ ನಿಮಿಷಗಳಲ್ಲಿ ಅವರು ಅವತ್ತು ಬಂದು ಎಸ್ ಪಿ ಅವ್ರ ಸಮೇತ ಎಲ್ಲ ಕ ಸ್ಥಳಕ್ಕೆ ಬಂದು ಎಲ್ಲವನ್ನ ಪರಿಸ್ಥಿತಿಯನ್ನು ಒಂದು ಹತೋಟಿಗೆ ತಂದುಕೊಂಡಿದ್ದಾರೆ. ಯಾಕೆಂದರೆ ನೀವು ಹಿಂದೆ ಎಲ್ಲ ಬೇರೆ ಬೇರೆ ಕಡೆ ಘಟನೆಗಳು ನಡೆದು ನೋಡಿದ್ದೀರಾ. ಇಂಥ ಸಣ್ಣ ಪುಟ್ಟ ಗಲಭೆ, ಕೋಮು ಗಲಭೆ ಬಂದಂಥ ಸಂದರ್ಭದಲ್ಲಿ ಬೆಂಕಿ ಹಚ್ಚುವಂಥದ್ದು, ಈ ಥರ ವಿಚಾರಗಳು ನಡೆದಿರುವಂಥದ್ದು ಇತ್ತೀಚೆಗಷ್ಟೇ ನಾವಿನ್ನೂ ಮರ್ತಿಲ್ಲ. ನಾಗಮಂಗಲದಲ್ಲೂ ಕೂಡ ಇದು ನಡೆದಿತ್ತು. ಅಂಥ ಅಹಿತಕರ ಘಟನೆ ಮತ್ತೆ ನಡೀದಂಗೆ ಅವರು ತಡೆದಿದ್ದಾರೆ. ಆದರೆ ಯಾವತ್ತೂ ನಡೀದೇ ಇರುವಂಥ ಘಟನೆ ಆಕಸ್ಮಿಕವಾಗಿ ನಡೆದಿದೆ. ಆ ಕಲ್ಲು ಹೊಡೆದಂಥ ಏನು ಕಿಡಿಗೇಡಿಗಳಿದ್ದಾರೆ ಅವ್ರನ್ನ ಯಾವ ಭಾಷೆಯಲ್ಲಿ ನಿಲ್ಸಿದ್ರೂ ಅದು ಸಾಕಾಗಲ್ಲ ಅಂತ ಕಚಡಗಳು, ಅವ್ರಿಗೆ ಕ್ಷಮೆ ಅನ್ನೋದು ಇಲ್ಲ. ಇಲ್ಲಿ ಈಗಾಗಲೇ ಅವ್ರ ಮೇಲೆ ಕ್ರಮ ನಡೀತಾ ಇದೆ, ತನಿಖೆನೂ ನಡೀತಾ ಇದೆ. ನಮ್ಮ ತಾಲೂಕಿನ ಜನ ಬಹಳಷ್ಟು ಪ್ರಬುದ್ಧರು, ಗಟ್ಟಿಗರು. ಮಂಡ್ಯ ಅಂದ್ರೆ ಬಹಳಷ್ಟು ಇಂಡಿಯಾದಲ್ಲಿ ಹೆಸರುವಾಸಿಯಾಗಿರುವಂಥದ್ದು ವಿಚಾರ ಎಲ್ರಿಗೂ ಗೊತ್ತಿರುವಂಥದ್ದು. ಇಷ್ಟೊಂದು ನಮ್ಮಲ್ಲಿ ಇರಬೇಕಾದ್ರೆ, ಎಲ್ಲ ಸಮರ್ಥರು ನಮ್ಮಲ್ಲಿ ಇರಬೇಕಾದ್ರೆ, ಏಕಾಏಕಿ ಯಾರೋ ಬಂದು ಎಲ್ಲಿಂದೋ ಅಲ್ಲಿಂದೋ ಇಲ್ಲಿಂದೋ ಬಂದವರೆಲ್ಲ ಇಲ್ಲಿ ಬಂದು ಅಪಪ್ರಚಾರ ಮಾಡೋದು, ಯುವಕರನ್ನ ಎತ್ಕಟ್ಟುವುದು, ಅವ್ರಿಗೆ ಮಿಸ್ಗೈಡ್ ಮಾಡುವಂಥದ್ದು, ಇವೆಲ್ಲ ಒಳ್ಳೆ ಬೆಳವಣಿಗೆ ಅಲ್ಲ. ಈ ಒಂದು ಸಮಾಜದಲ್ಲಿ ಇರುವಂಥವ್ರು ಸಮಾಜದ ಶಾಂತಿಯನ್ನು ಬಯಸ್ಬೇಕು. ಯಾರೇ ಆದರೂ ಲೀಡರ್ಗಳಿರಲಿ, ಯಾವುದೇ ಪಾರ್ಟಿಯವರಿರಲಿ, ಅವರು ಶಾಂತಿಯನ್ನು ಕಾಪಾಡೋ ಕೆಲಸವನ್ನು ಮಾಡಬೇಕು. ಆದರೆ ಇಲ್ಲಿ ಬೆಂಕಿ ಹಚ್ಚೋ ಕೆಲಸನ ಮಾಡ್ತಾ ಇರೋದು ನಾವು ಖಂಡಿಸ್ತೇವೆ. ಇದು ಯಾರಿಗೂ ಒಳ್ಳೇದಲ್ಲ. ಪಬ್ಲಿಕ್ ಲೈಫ್ನಲ್ಲಿ ಇರೋರು ಪಬ್ಲಿಕ್ಗೆ ಅನುಕೂಲ ಆಗೋ ಕೆಲಸವನ್ನ, ಒಳ್ಳೇದನ್ನ ಮಾಡುವಂಥದ್ದು, ಸಮಸ್ಯೆ ಇದ್ರೆ ಬಗೆಹರಿಸುವಂಥದ್ದನ್ನ ಮಾಡಬೇಕು. ಯಾರೇ ಒಬ್ಬ ಆದರೂ ಜನಪ್ರತಿನಿಧಿಗಳಾಗಲಿ, ಪಕ್ಷದ ಮುಖಂಡರುಗಳಾಗಲಿ, ಯಾವುದೇ ಧರ್ಮದ ಮುಖಂಡರಾಗಲಿ, ಎಲ್ಲರೂ ಕೂಡ ಶಾಂತಿ ಕಾಪಾಡಲಿಕ್ಕೆ ಎಲ್ಲರೂ ಮುಂದೆ ಬರಬೇಕು. ಆದರೆ ಇಲ್ಲಿ ಅಂಥದ್ದು ನಡೀತಾ ಇಲ್ಲ. ರಾಜಕೀಯವಾಗಿ ಲಾಭ ಪಡ್ಕೊಳ್ಳೋ ಕೆಲಸವನ್ನ ಮಾಡ್ತಿದ್ದಾರೆ. ನಾವು ಸ್ಥಳೀಯವಾಗಿ ಇಷ್ಟೆಲ್ಲ ನಾವು ಮಾಡ್ತಾ ಇದ್ದೀವಿ. ಯಾರೋ ಬಂದು ಏಕಾಏಕಿ ಸರ್ಕಾರದ ಮೇಲೆ ಆರೋಪ ಮಾಡ್ತಾರೆ, ನಮ್ಮ ಮೇಲೆ ಆರೋಪ ಮಾಡ್ತಾರೆ. ಏನ್ ನಾವೇನ್ ದ್ರೋಹ ಮಾಡಿದೀವ ನಾವು? ಅಥವಾ ಹಿಂದೂ ವಿರೋಧಿಗಳ? ನಾವೆಲ್ಲ ಹಿಂದೂಗಳಲ್ವಾ? ಎಲ್ಲ ಹಿಂದೂಗಳಿದ್ದೀವಲ್ವಾ? ತೊಂಬತ್ತೇಳು ಪರ್ಸೆಂಟ್ ಜನ ನಾವು ಹಿಂದೂಗಳಿದ್ದೀವಿ. ಇವ್ರು ಬಂದು ಇಲ್ಲಿ ಬಂದು ನಮಗೆ ಸರ್ಟಿಫಿಕೇಟ್ ಕೊಡ್ಬೇಕಾ ಮದ್ದೂರು ತಾಲೂಕು ಜನಕ್ಕೆ? ಹಾ, ಏನ್ ಪ್ರಬುದ್ಧರಲ್ವಾ ಮದ್ದೂರು ತಾಲೂಕಿನ ಜನ? ಇವರ ಬೇಳೆಗಳನ್ನ ಬೇಯಿಸ್ಕೊಳಕ್ ಬಂದು ಒಬ್ಬ ತೊಡೆ ಮುರಿತಾನಂತೆ, ಒಬ್ಬ ಇನ್ನೇನೋ ಕತ್ತಗಿತಾನಂತೆ, ಏನೇನೋ ಏ ಏನಿದು ತಾಲಿಬಾನ ಇದು? ಇದು ಮಂಡ್ಯ ಜಿಲ್ಲೆ, ಇಂಥವೆಲ್ಲ ನಡೆಯಲ್ಲ. ಅವ್ರು ಯಾವುದೇ ಪಾರ್ಟಿಯವರಾಗಿರ್ಲಿ, ಮದ್ದೂರು ಜನ, ಮಂಡ್ಯ ಜಿಲ್ಲೆ ಜನ ಬಹಳಷ್ಟು ಸ್ಟ್ರಾಂಗು. ಮನಸ್ಸು ಮೃದು ಇರ್ಬೋದು, ಆದರೆ ಶಕ್ತಿಯುತವಾಗಿ ಎಲ್ಲದರಲ್ಲೂ ಇದ್ದಾರೆ. ಇದನ್ನ ಅವರು ನೆನ್ಪಿಟ್ಕೊಳ್ಬೇಕು. ಇನ್ನು ಮುಂದೆ ಆದರೂ ಇಂಥ ಕಚಡ ಕೆಲಸ ಮಾಡೋದನ್ನ ಬಿಡ್ಬೇಕು. ಅವರು ಶಾಂತಿ ಭಂಗ ಉಂಟು ಮಾಡೋ ಕೆಲಸನ ಮಾಡಬಾರ್ದು. ಆ ತಪ್ಪಿತಸ್ಥ ಯಾವನೇ ಇರಲಿ, ಅವನ್ನ ನಾವು ಕ್ಷಮೆ ಅನ್ನೋದಿಲ್ಲ. ಅವ್ರಿಗೆ ಏನ್ ಬುದ್ಧಿ ಕಲಿಸ್ಬೇಕೋ, ಈಗ ಅವ್ರ ಕಾನೂನು ಪ್ರಕಾರ ಏನ್ ಮಾಡ್ತಾರೆ ಮಾಡ್ತಾ ಇದ್ದಾರೆ. ಅದು ಬಿಟ್ಟು ಕೂಡ ಇನ್ನು ಮುಂದೆ ಇನ್ನೆಲ್ಲೂ ಇಂಥ ಘಟನೆ ಮರುಕಳಿಸ್ದಂಗೆ ನಾವು ಏನ್ ಮಾಡ್ಬೇಕೋ ಅದನ್ನ ನಾವು ಸ್ಥಳೀಯವಾಗಿ ನಮ್ಮ ಎಲ್ಲ ಸ್ಥಳೀಯ ಮುಖಂಡರ ಜೊತೆ ಚರ್ಚೆ ಮಾಡಿ ಅವ್ರಿಗೆ ಮುಂದಿನ ಕ್ರಮ ಏನ್ ತಗೊಳ್ಬೇಕು ಅನ್ನೋದ್ರ ಬಗ್ಗೆ ನಾವು ತೀರ್ಮಾನವನ್ನ ಮಾಡ್ತೀವಿ.